ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿ ಅಂದರೆ ಕುಂಭರಾಶಿಯ ಗುಣ ಸ್ವಭಾವ, ಈ ಜಾತಕ ಮತ್ತು ಈ ಮುಂಜಾಗ್ರತೆ ಕ್ರಮ ಏನೆಲ್ಲ ತಗೋಬೇಕು ಅನ್ನೋದನ್ನು, ನಾವು ಏನೆಲ್ಲ ಪರಿಹಾರಗಳು ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ಕುಂಭರಾಶಿಯಲ್ಲಿ ಇರುವ ಒಂದು ಮಹತ್ವದ ಲಕ್ಷಣಗಳು ಇರುವಂತಹ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಈ ಒಂದು ಜಾತಕ ಅಂದರೆ ಗುಣ ಸ್ವಭಾವ ಏನು, ಯಾವ ಪ್ರೊಫೆಷನ್ ಇವರಿಗೆ ಅನುಕೂಲವಾಗಿರುತ್ತೆ, ಯಾವ ವಿಷಯಗಳಲ್ಲಿ ಇವರು ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವೆಲ್ಲ ಪರಿಹಾರಗಳು ಮಾಡ್ಕೋಬೇಕು ಜೀವನದಲ್ಲಿ, ಇದರ ಪರಿಹಾರದಿಂದ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದು. ಅಂದರೆ 4 ಪಾದಗಳಲ್ಲಿ ಜನಿಸಿರುವ ಶತಾಭಿಷ ನಕ್ಷತ್ರದಲ್ಲಿ ಅಂದರೆ ಸಂಪೂರ್ಣ ಜೀವನ ವಿಧಾನವನ್ನು ನಾವು ಪರಿಚಯ ಮಾಡೋದಕ್ಕೆ ಹೋಗೋಣ. ಈ ಶತಾಭಿಷ ನಕ್ಷತ್ರ ಮುಖ್ಯವಾಗಿ ನೋಡೋದಾದರೆ ಕುಂಭರಾಶಿಯಲ್ಲಿ ಸಂಚಾರ ಮಾಡುವಂತಹ ಒಂದು ನಕ್ಷತ್ರವಾಗಿದೆ. ಈ ಶತಾಭಿಷ ನಕ್ಷತ್ರ ಈ 27 ನಕ್ಷತ್ರಗಳಲ್ಲಿ ದ್ವಾದಶ ರಾಶಿಗಳು ಇದೆಯಲ್ಲ, ಈ ದ್ವಾದಶ ರಾಶಿಗಳಿಗೆ 27 ನಕ್ಷತ್ರಗಳಲ್ಲಿ 24ನೇ ನಕ್ಷತ್ರವು ಶತಾಭಿಷ ನಕ್ಷತ್ರ ಆಗಿದೆ. ನಕ್ಷತ್ರದ ನಂಬರ್ ಬಂದು 24 ಆಗಿರುತ್ತದೆ. ನಾವು 2 ಮತ್ತು 4 ಈ ಎರಡನ್ನು ಕೂಡಿದಾಗ ಅದು 6 ನಂಬರ್ ಬರುತ್ತೆ. ಈ 6 ಬಂದು ಮುಖ್ಯವಾಗಿ ಈ ಶುಕ್ರನ ನಂಬರ್. ಅಂದರೆ ಶುಕ್ರ ಕೆಲವೊಂದು ವಿಷಯಗಳು ಇರುವಂತಹ ಕೆಲವೊಂದು ಈ ಕಾರಕತ್ವಗಳು ಸಿಗುವಂತಹ ಒಂದು ನಂಬರ್ 6ನೇ ನಂಬರ್ ಆಗಿದೆ. ಈ ನಕ್ಷತ್ರದಲ್ಲಿ ಮುಖ್ಯವಾಗಿ ಜನಿಸಿರುವಂತಹ ಜಾತಕ ಕೆಲವೊಂದು ವಿಷಯಗಳಲ್ಲಿ ತಿಳ್ಕೊಳ್ಳೋಕ್ಕೆ ಮುಖ್ಯವಾಗಿ ಈ ಶತಶ ನಕ್ಷತ್ರದ ಒಂದು ವಿಶೇಷ ಏನೆಂದರೆ ಕೆಲವೊಂದು ನಕ್ಷತ್ರಗಳಿಗೆ ಕೆಲವೊಂದು ಕಾರತತ್ವಗಳು ಇದ್ದೇ ಇರುತ್ತೆ. ಇದರ ಪರಿಣಾಮ ಕಾರ್ಯಗಳ ಒಂದು ಚರಿತ್ರೆ ಇರುತ್ತೆ. ಮುಖ್ಯವಾಗಿ ನಾವು ತುಂಬಾ ಪ್ರಭಾವಿಯಾಗಿರುವಂತಹ ನಕ್ಷತ್ರ ಅಂತಲೇ ಅನ್ಬಹುದು. 27 ನಕ್ಷತ್ರಗಳಲ್ಲಿ ಒಂದು ಈ ಪ್ರಭಾವಿತ ಮಾಡುವಂತಹ ಒಂದು ಪರಿಣಾಮಕಾರಿಯಂತಹ ಒಂದು ನಕ್ಷತ್ರ ಈ ಶತಾಭಿಷ ನಕ್ಷತ್ರ ಆಗಿದೆ. ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು, ಹಣಕಾಸಿನ ವಿಷಯಗಳಲ್ಲಿ ಅಡೆತಡೆಗಳು, ಕಷ್ಟವನ್ನೆಲ್ಲ ನೋಡಿ ಅರಿತು ಅದರಿಂದ ನೀವು ಬೆಳೆದು 4 ಜನಕ್ಕೆ ಈ ಬೆಳಕನ್ನು ನೀಡ್ತೀರಾ. ಮತ್ತು ವ್ಯಕ್ತಿಗಳು ಈ ಶತಾಭಿಷ ನಕ್ಷತ್ರದಲ್ಲಿ ನಾವು ಕಾಣಬಹುದು. ಅಂದರೆ ಒಂದು ಒಳ್ಳೆಯ ಮುಖ್ಯವಾಗಿ ಒಂದು ನಕ್ಷತ್ರದ ಗಣ ಬಂದು ರಾಕ್ಷಸ ಗಣವಾಗಿರುತ್ತೆ. ಈ ರಾಕ್ಷಸ ಗಣನ ಅಂತ ಅಂದರೆ ಇವರು ಏನಾದರೂ ಒಂದು ಹಠ ಛಲ, ಅವನೊಂದು ಕೆಲಸ ಕಂಪ್ಲೀಟ್ ಮಾಡಬೇಕು ಅಂತ ಅಂದರೆ, ಒಂದು ಗುರಿ ಅನ್ನೋದು ತಲುಪಬೇಕು ಅಂತ ಅಂದರೆ ಈ ರಾಕ್ಷಸನ ರೀತಿಯಲ್ಲಿ ಕೆಲಸ ಮಾಡ್ತಾನೆ ಇರ್ತಾರೆ. ಅಂದರೆ ಒಂದು ವಿದ್ಯಾಭ್ಯಾಸನೇ ಆಗಿರಲಿ, ಎಜುಕೇಷನ್ ಕಂಪ್ಲೀಟ್ ಮಾಡುವಾಗ ಈ ರಾಕ್ಷಸನ ರೀತಿಯಲ್ಲಿ ಅದು ಏನಕ್ಕೆ ಬರಲ್ಲ ಅಂದರೆ ಈ ಲೈಫ್ನಲ್ಲಿ ಸಾಧನೆ ಮಾಡಬೇಕು ಅಂದರೆ ಗುರಿಯನ್ನು ತಲುಪಬೇಕು ಅನ್ನುವಂತಹ ಒಂದು ಈ ಹಠಾಚಲ, ಈ ಗುಣಗಳು ಈ ರಾಕ್ಷಸನ ರೀತಿಯಲ್ಲಿ ಇರುತ್ತೆ ಅಂತ ಅಂದರೆ ಈ ರೀತಿ ನೀವು ಆಗಿಬಿಡ್ತೀರ.
ಅಂದರೆ ವಿದ್ಯಾಭ್ಯಾಸ ವಿಷಯಗಳಲ್ಲಿ ಆಗಿರಬಹುದು, ಕೆಲವೊಂದು ಬೇರೆ ವಿಷಯಗಳಲ್ಲೇ ಆಗಿರಬಹುದು ಅಲ್ವಾ? ಈ ಕೆಲವೊಂದು ವಿಷಯಗಳನ್ನು ನಾವು ಅರ್ಥ ಮಾಡಿಕೊಳ್ಳುವುದರಲ್ಲಿ ತುಂಬಾ ಕಷ್ಟಪಟ್ಟಿರ್ತೀರ. ಅಂದರೆ ಯಾವುದೇ ತರಹದ ಈ ಹಾರ್ಡ್ ವರ್ಕ್ ಆಗಿರ್ಬೋದು, ಹಂತ ಹಂತವಾಗಿ ತಮ್ಮ ಜೀವನದಲ್ಲಿ ಅತ್ಯುತ್ತಮ ಸ್ಥಿತಿಗೆ ನೀವು ಸೇರುವಂತಹ ಒಂದು ನಕ್ಷತ್ರದವರು ಅಂತಲೇ ಹೇಳಬಹುದು. ಇಲ್ಲಿ ಮುಖ್ಯವಾಗಿ ನಾವು ನೋಡೋದಾದರೆ ಈ ಶತಾಭಿಷ ನಕ್ಷತ್ರದವರು ಮುಖ್ಯವಾಗಿ ಈ ವ್ಯಕ್ತಿಗಳಿಗೆ ಈ ವಾದ ವಿವಾದಗಳು ಅನ್ನೋದು ಜಾಸ್ತಿನೇ ಇರುತ್ತೆ. ಅಂದರೆ ಆರ್ಗ್ಯುಮೆಂಟ್ಸ್ ಅನ್ನೋದು ಇರುತ್ತೆ. ಅಂದರೆ ಇದು ಈ ಗಂಟೆ ಆಗಬಹುದು, 2 ಗಂಟೆನೇ ಆಗಬಹುದು ಅಥವಾ 3 ಗಂಟೆನೇ ಆಗಬಹುದು. ಇದರಿಂದ ಈ ವಾದ ವಿವಾದಗಳು ಮಾಡಿ ನೀವು ಗೆಲ್ಲೋದಕ್ಕೆ ಅಂದರೆ ಏನೋ ಒಂದು ಪಾಯಿಂಟ್ ಇಟ್ಕೊಂಡು ಆ ವಿಷಯಗಳ ಮೇಲೆ ನೀವು ಗೆಲ್ತೀರ. ತಮ್ಮಲ್ಲಿ ಇರುವಂತಹ ಒಂದು ಜ್ಞಾನ, ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ಈ ವಾದ ವಿವಾದಗಳ ರೂಪದಲ್ಲಿ ಸ್ನೇಹಿತರೊಂದಿಗೆ ಚರ್ಚೆ ಮಾಡ್ತಾನೆ ಇರ್ತೀರ, ಅಥವಾ ಈ ಸಹಚಾರಿಗಳೊಂದಿಗೆ ಮತ್ತು ಸಹೋದ್ಯೋಗಿಗಳೊಂದಿಗೆ ಚರ್ಚೆ ಮಾಡ್ತೀರ. ಈ ನಕ್ಷತ್ರದಲ್ಲಿ ಈ ರೀತಿ ನೀವು ಅನ್ನೋದು ಅಂದರೆ ಈ ವಿಷಯವನ್ನು ತಗೊಂಡು ಅದರ ಬಗ್ಗೆ ಯಾವುದೇ ಒಂದು ವಿಷಯ ತಗೊಂಡ್ರೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಕೂಲಂಕುಷವಾಗಿ ನೀವು ನಿರ್ಧಾರ ಅನ್ನೋದು ತಗೋತೀರ. ಈ ಶತಾಭಿಷ ನಕ್ಷತ್ರದವು ಹೊರಗಡೆ ಸಪ್ರೇಟಾಗಿ ಆಗ್ತಾರೋ, ಆ ಕುಟುಂಬದಿಂದ ಹೊರಗಡೆ ಯಾರು ಬರ್ತಾರೋ ಅಲ್ಲಿ ಇರುವಂತಹ ಒಂದು ಕುಟುಂಬಕ್ಕೆ ಅಲ್ಲಿಗೆ ಈ ಡೆವಲಪ್ಮೆಂಟ್ ಅನ್ನೋದು ಸ್ಟಾಪ್ ಆಗೋಗುತ್ತೆ. ಅದರಿಂದ ಪ್ರತಿಯೊಬ್ಬರು ಮನೆಯಲ್ಲಿ ಈ ಒಂದು ಶತಾಭಿಷ ನಕ್ಷತ್ರದಲ್ಲಿ ಇರುವಂತಹ ಜಾತಕದವರು ಮನೆಯಲ್ಲಿ ಇರಲೇಬೇಕು. ಆ ಮನೆ ಅದ್ಭುತವಾಗಿ ಹಂತ ಹಂತವಾಗಿ ಅಭಿವೃದ್ಧಿಯನ್ನು ಕಾಣುವುದಕ್ಕೆ ಅಂತ ಹೇಳೋದ್ರಲ್ಲಿ ಯಾವುದೇ ಸಂದೇಹವೇ ಇರಲ್ಲ. ಮುಖ್ಯವಾಗಿ ಅಂದರೆ ಮುಖದಲ್ಲಿ ಅದ್ಭುತವಾಗಿರುವಂತಹ ಒಂದು ಆಕರ್ಷಣೆ, ಮುಖದಲ್ಲಿ ಒಂದು ಕಳೆ ಅನ್ನೋದು ಇರುತ್ತೆ. ಈ ಆಫೀಸಿನಲ್ಲಿ ವಾದ ವಿವಾದಗಳು ಹೇಳಿದ್ವಲ್ಲ ಫಸ್ಟೇ, ಆರ್ಗ್ಯುಮೆಂಟ್ಸ್ ಅನ್ನೋದು ನಂಬರ್ 1. ಇವರು ಕೆಲಸವನ್ನು ಅದೇ ರೀತಿ ಮಾಡ್ತಾನೆ ಇರ್ತಾರೆ. ಮತ್ತು ಕೆಲವೊಂದು ವಿಷಯಗಳು ಏನಂದರೆ ಇವರು ಸಾಧಾರಣವಾಗಿ ಯಾರನ್ನೂ ನಂಬಲ್ಲ. ಮನಸ್ಸಿನಲ್ಲಿ ಗೂಡು ಕಟ್ಟಿರುವಂತಹ ಒಂದು ಕೆಲವೊಂದು ಸಂದೇಹಗಳೇ ಆಗಲಿ, ಈ ಸಂಶಯಗಳೇ ಆಗಲಿ, ಜೀವನ ಪರ್ಯಂತ ಯಾವುದೇ ಒಂದು ಹೊಸ ವ್ಯಕ್ತಿ ಬಂದ್ರೂ, ಹೊಸ ವಿಷಯ ಬಂದ್ರೂ ಕೂಡ ಅಷ್ಟು ಬೇಗ ಇವರು ನಂಬಲ್ಲ. ಅದಕ್ಕೆ ತಕ್ಕಂತೆ ಈ ಪ್ರಮಾಣಗಳು ಇರುವಂತಹ ಸಂದರ್ಭಗಳಲ್ಲಿ ಮಾತ್ರ ಇರುತ್ತೆ. ಮತ್ತು ಈ ವಿಷಯಗಳಿಗೂ ಮತ್ತು ಈ ಸುಮ್ಮನೆ ಏನು ಟೈಮ್ ಪಾಸ್ ಮಾಡ್ತಾರಲ್ಲ, ಈ ಪರ್ಟಿಕ್ಯುಲರ್ ಆಗಿ ನಾವು ಆಧಾರ ಅನ್ನೋದು ಇರುತ್ತೆ ಅಲ್ವಾ, ಅದು ಇದ್ದರೆ ಮಾತ್ರ ಈ ಕೆಲವೊಂದು ವಿಷಯಗಳಲ್ಲಿ ಇವರು ಸಂದೇಹಗಳು, ಸಂಶಯಗಳು ಅನ್ನೋದು ಜೀವನದಲ್ಲಿ ನೀವು ಕಾಣ್ತಾ ಹೋಗ್ತೀರ. ಯಾವುದೇ ಒಂದು ಸಮಸ್ಯೆ ಬಂತು ಅಂತ ಅಂದರೆ ಇವರಿಗೆ ಏನಾದರೂ ಒಂದು ಸಮಸ್ಯೆ ಬಂದೇ ಬರುತ್ತೆ. ಅದರಲ್ಲೂ ಒಂದು ಹೊಸದಾಗಿ ಯೋಜನೆ ಮಾಡ್ತಾ ಇರ್ತಾರೆ, ಒಂದು ಪ್ರಯತ್ನ ಅನ್ನೋದು ಇವರು ಮಾಡ್ತಾನೆ ಇರ್ತಾರೆ. ಒಂದು ಏನಾದರೂ ಒಂದು ವೆಹಿಕಲ್ ತಗೊಳ್ಳೋದು, ಏನೋ ಒಂದು ಬಿಸ್ನೆಸ್ ಮಾಡೋದು, ಒಂದು ಏನೋ ಇವ್ರ ಜೀವನದಲ್ಲಿ ಎತ್ತರದ ಸ್ಥಾನಕ್ಕೆ ಹೋಗಬೇಕು, ಗುರಿ ಮುಟ್ಟಬೇಕು ಅನ್ನೋದು ಇವ್ರ ಜೀವನದಲ್ಲಿ ಇದ್ದೇ ಇರುತ್ತೆ.
ಈ ಶತಾಭಿಷ ನಕ್ಷತ್ರದವರಿಗೆ ಹಸ್ತ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಒಂದು ವ್ಯಕ್ತಿಗಳು ಅಷ್ಟೊಂದು ಸೂಕ್ತವಾಗಿರಲ್ಲ. ಸೊ ಇಲ್ಲಿ ಮ್ಯಾಕ್ಸಿಮಮ್ ಆಗಿ ನೀವು ಒಂದು ಲವ್ ಮ್ಯಾರೇಜೇ ಆದರೆ ಏನು ಮಾಡೋಕ್ಕೆ ಆಗಲ್ಲ. ಬಟ್ ಅರೇಂಜ್ ಮ್ಯಾರೇಜ್ ಆದರೆ ಈ ನಿಮಗೆ ಬರುವಂತಹ ಒಂದು ಸಂಗಾತಿ ನಕ್ಷತ್ರ ಹಸ್ತ ನಕ್ಷತ್ರವಾಗಿದ್ದಲ್ಲಿ ಸ್ವಲ್ಪ ಸಂಬಂಧವನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಮುಖ್ಯವಾಗಿ ಈಗ ರಾಹು ಮತ್ತು ಶನಿ ಇವೆರಡೂ ಕೂಡ ಈ ಸಮಗ್ರಗಳಾಗಿರುತ್ತೆ. ಮುಖ್ಯವಾಗಿ ಅದರಿಂದ ಈ ಸಮ ಮಿತ್ರರು ಆಗಿರ್ತಾರೆ. ರಾಹು ಗ್ರಹ, ರಾಹುವಿನ ನಕ್ಷತ್ರ ಶತಾಭಿಷ ನಕ್ಷತ್ರ ಮತ್ತು ಈ ರಾಶ್ಯಾಧಿಪತಿ ಕುಂಭರಾಶಿಗೆ ಅಧಿಪತಿ ಶನಿ ಪರಮಾತ್ಮ, ಇವೆರಡೂ ಕೂಡ ಸಮಗ್ರಹಗಳೇ ಆಗಿರೋದ್ರಿಂದ ನೀವು ನೋಡ್ತಾ ಇದ್ರೆ ಜಸ್ಟ್ ಮಿಸ್ಸಲ್ಲಿ ಒಂದು ದೊಡ್ಡ ಅಪಘಾತ ಅನ್ನೋದು ತಪ್ಪೋಗಿರುತ್ತೆ, ಒಂದು ಆಕ್ಸಿಡೆಂಟ್ ಅನ್ನೋದು ತಪ್ಪೋಯ್ತು ಅನ್ನುವಂತಹ ವಿಷಯಗಳು ನಾವು ತುಂಬ ಕೇಳ್ತಾನೆ ಇರ್ತೀವಿ. ಅಂದರೆ ಇವರಿಗೆ ದೇವರ ಮೇಲೆ ಇರುವಂತಹ ಭಕ್ತಿ ಒಂದು ಮತ್ತು ಈ ಎರಡು ಗ್ರಹಗಳು. ಇಲ್ಲಿ ಶನಿ ರಾಶ್ಯಾಧಿಪತಿ ಇವರಿಬ್ಬರು ಸಮಗ್ರಹ ಗ್ರಹಗಳು ಆಗಿರೋದ್ರಿಂದ ಇವರಿಗೆ ಆಯುಷ್ಯ ಸ್ಥಾನ ಅನ್ನೋದು ತುಂಬಾ ಚೆನ್ನಾಗಿದೆ. ಮತ್ತು ಅಪಘಾತಗಳು ಈ ರೀತಿ ಸ್ವಲ್ಪ ಅಂದರೆ ದೊಡ್ಡ ಮಟ್ಟದಲ್ಲಿ ಏನಾದರೂ ಒಂದು ಆಕ್ಸಿಡೆಂಟ್ ಅನ್ನೋದು ಆಗುತ್ತೆ. ಬಟ್ ಸ್ವಲ್ಪ ಏನೋ ಅಲ್ಲೋ ಇಲ್ಲೋ ಪರಚಿಕೊಂಡು ಹೋಗಿರುತ್ತೆ. ಅಂದರೆ ಸಣ್ಣ ಪುಟ್ಟ ಗಾಯಗಳಿಂದ ಹೊರಗಡೆ ಬರ್ತೀರ. ಈ ರೀತಿ ಅಪಘಾತಗಳು ಅನ್ನೋದು ತುಂಬ ಕಮ್ಮಿ. ಅಂದರೆ ಈ ಶತಾಭಿಷ ನಕ್ಷತ್ರದಲ್ಲಿ ನೋಡಬಹುದು. ಮುಖ್ಯವಾಗಿ ಇಲ್ಲಿ ಎಷ್ಟೇ ಅದ್ಭುತವಾಗಿ ವ್ಯಾಪಾರ ನಡೀತಾ ಇದ್ರೂ, ಎಷ್ಟೇ ಚೆನ್ನಾಗಿದ್ರೂ ಹೇಳ್ಕೊಂಡ್ರೆ ಎಲ್ಲಿ ಅಂತ ಅಂದರೆ ನೀವು ಹೇಳ್ಕೊಳ್ಳೋದಕ್ಕೆ ಹೋಗಲ್ಲ ಯಾರ ಹತ್ರನೂ. ಮತ್ತು ಏನಪ್ಪ ಹೇಗಿದೆ ವ್ಯಾಪಾರ ಅಂತ ಕೇಳಿದರೆ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ನೀವು ಹೇಳ್ತಾ ಇರ್ತೀರ. ಈ ರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ನಾವು ನೋಡೋದಾದರೆ ಮುಖ್ಯವಾಗಿ 3, 4, 6 ಮತ್ತು ಈ 6, 4 ಸಂಖ್ಯೆಗಳು ಬಂದು ನಿಮಗೆ ಅದೃಷ್ಟದ ಸಂಖ್ಯೆಗಳು ಅಂತಲೇ ಹೇಳ್ಬಹುದು. ಲಕ್ಕಿ ನಂಬರ್ಸ್ ಅಂತ ಹೇಳ್ಬಹುದು. ನಿಮ್ಮ ಗಾಡಿ ನಂಬರ್ ಆಗಿರಬಹುದು ಅಥವಾ ನೀವು ಏನೇ ಒಂದು ಈ ಡೇಟ್ ಫಿಕ್ಸ್ ಮಾಡ್ಕೊಳ್ಳೋದಾದರೆ ಈ ನಂಬರ್ನಲ್ಲಿ ಮಾಡ್ಕೋಬಹುದು. ತುಂಬಾ ನಿಮಗೆ ಶುಭ ಫಲಗಳೇ ದೊರೆಯುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನೀವು ಈ 8 ಇದು ಲಕ್ಕಿ ನಂಬರ್ಸ್ ಆಗಿದೆ. ಇನ್ನು ಮುಖ್ಯವಾಗಿ ಯಾವ ವರ್ಷದಲ್ಲಿ ಈ ಶತಾಭಿಷ ನಕ್ಷತ್ರದವರು ಹುಷಾರಾಗಿರಬೇಕು ಅನ್ನೋದು ಅನಾರೋಗ್ಯದ ಸೂಚನೆಗಳು ಮುಖಾಂತರ ಆಗಿರಬಹುದು. ಕೆಲವೊಂದಷ್ಟು ಗಂಡಾಂತರದಿಂದ ಅನ್ನೋದು ಏನು ಗಂಡಾಂತರಗಳು ಅನ್ನೋದು ಕಾದಿರುತ್ತೆ. ಯಾವ ವರ್ಷಗಳಲ್ಲಿ ಹುಷಾರಾಗಿರಬೇಕು ಅಂದರೆ ಈ 43ನೇ ವರ್ಷ, 46ನೇ ವರ್ಷ, 55 ಅಥವಾ 64 ವರ್ಷಗಳು ನಿಮಗೆ ಬಂದಾಗ ಸ್ವಲ್ಪ ಆರೋಗ್ಯದ ಬಗ್ಗೆ ನೀವು ಗಮನ ವಹಿಸಬೇಕಾಗುತ್ತೆ. ಅಥವಾ ಈ ಗಾಡಿ ಓಡಿಸುವಂತಹ ಸಂದರ್ಭಗಳೇ ಆಗಿರಬಹುದು. ಕೆಲವೊಂದಷ್ಟು ಈ ರಿಸ್ಕ್ ಅನ್ನೋದು ಇರುವಂತಹ ವಿಷಯಗಳಿಗೆ ನೀವು ದೂರ ಇರೋದು ತುಂಬಾ ಉತ್ತಮ. ಮುಖ್ಯವಾಗಿ ಇಲ್ಲಿ ಲೈಫಲ್ಲಿ ಬಟ್ಟೆಗಳು ಎಲ್ಲ ದುಸ್ತುಗಳನ್ನು ನೀವು ಧರಿಸಬಹುದು. ಆದರೆ ಕೆಂಪು ಮತ್ತು ಈ ವೈಟ್ ಆದಷ್ಟು ಅವಾಯ್ಡ್ ಮಾಡೋದು ತುಂಬಾ ಉತ್ತಮ ಅಂತಲೇ ಅನ್ಬಹುದು. ನಿಮಗೆ ಅದೃಷ್ಟವನ್ನು ನೀಡುವಂತಹ ದಿಕ್ಕುಗಳು ಯಾವುದು ಅಂತ ನಾವು ನೋಡೋದಾದರೆ ನಿಮಗೆ ನಿಮ್ಮ ಮನೆ ಆಗಿರಬಹುದು, ಆಫೀಸ್ ಆಗಿರಬಹುದು, ನೀವು ಕೂತ್ಕೊಳ್ಳುವಂತಹ ಒಂದು ಈ ವರ್ಕ್ ಬೆಂಚ್ ಆಗಿರಬಹುದು. ಅಂದರೆ ಈ ಉತ್ತರ ಅಥವಾ ಪಶ್ಚಿಮ, ಅಂದರೆ ಈ ವೆಸ್ಟ್, ನಾರ್ತ್ ವೆಸ್ಟ್ ನಿಮಗೆ ತುಂಬ ಅನುಕೂಲಕವಾಗಿ ಅದೃಷ್ಟವನ್ನು ತಂದುಕೊಡುತ್ತೆ.
ಈ ವಿಡಿಯೋನ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿನಾರಾಯಣ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ಸಹ ಧನ್ಯವಾದಗಳು.